ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಗಾರ್ಡನಿಂಗ್ ವೀಡಿಯೋಸ್ ಮತ್ತು ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀನಿ. ಮತ್ತು ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲಲ್ಲಿ ಕತೆಗಳನ್ನು ಹೇಳ್ತೀನಿ. ಆ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಚಾನಲ್ಗೆ ಸಪೋರ್ಟ್ ಮಾಡಿದ ಒಂದು ಪರ್ಸೆಂಟ್ ಜನ ಆದರೂ ಆ ಚಾನಲ್ಗೆ ಸಪೋರ್ಟ್ ಮಾಡಿದರೆ ನನಗಿಷ್ಟೊತ್ತಿಗೆ ಮಾನಿಟೈಸೇಷನ್ ಆಗ್ತಿತ್ತು. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಾನು ಇವತ್ತು ಯಾವ ರೀತಿ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತೀನಿ. ನೋಡಿ, ನಾನಿಲ್ಲಿ ಇದು ಶಂಖಪುಷ್ಪ ಗಿಡ, ಇದನ್ನು ಒಂದು ರೀತಿ ಸೆಟ್ ಮಾಡಿ. ಬನ್ನಿ, ನಾನು ಗಾರ್ಡನಲ್ಲಿ ತುಂಬ ರೀತಿಯ ಗಿಡಗಳನ್ನೆಲ್ಲ ಬೆಳೆಸಿಲ್ಲ, ಒಂದಷ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ಗಿಡಗಳನ್ನು ಬೆಳೆಸಿದ್ದೀನಿ. ಆ ಗಿಡದ ಎಲ್ಲ ರೀತಿಯ ಬೆಳವಣಿಗೆಯನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ ಮತ್ತು ಅದರ ಟಿಪ್ಸ್ಗಳನ್ನು ಕೂಡ ನಾನು ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ತುಂಬ ಜನ ಕೇಳ್ತೀರಾ, ಯಾವ ಗೊಬ್ಬರ ಹಾಕ್ತೀರಾ, ಇಷ್ಟೊಂದು ಹೂವಾಗಲಿಕ್ಕೆ ಏನು ಮಾಡ್ತೀರಾ ಅಂತ. ನನ್ನ ಎಲ್ಲ ವಿಡಿಯೋಸನ್ನು ನೀವು ನೋಡ್ತಾ ಹೋದರೆ ನಿಮಗೆ ಒಂದಷ್ಟು ಟಿಪ್ಸ್ಗಳು ಮತ್ತು ಐಡಿಯಾಗಳು ಸಿಗತ್ತೆ. ಹಾಗಾಗಿ ಮಿಸ್ ಮಾಡದೆ ಎಲ್ಲ ವಿಡಿಯೋಸನ್ನು ನೋಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿಕೊಂಡು ಕಾಮೆಂಟ್ ಮಾಡೋದನ್ನು ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಒಂದಷ್ಟು ಮಾಹಿತಿ ಲಾಸ್ಟಲ್ಲಿ ಕೂಡ ಹೇಳಿರ್ತೀವಿ. ಹಾಗಾಗಿ ವಿಡಿಯೋ ಪೂರ್ತಿ ಮಾಡಿದರೆ ಮಾತ್ರ, ನೋಡಿದರೆ ಮಾತ್ರ ನಿಮಗೆ ಅದು ಅರ್ಥ ಆಗತ್ತೆ. ಬನ್ನಿ ನೋಡೋಣ, ನಾನು ಇವತ್ತು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಟರ್ಟಲ್ ವೈನ್ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ. ಆದರೆ ನನಗೆ ಈಗ ಇದನ್ನು ಈ ಜಾಗನ ಕೀಳಬೇಕಾಗಿದೆ. ಇಲ್ಲಿ ದಾರಿ ಆಗಿತ್ತು, ರೋಡ್ ಆಗಿತ್ತು. ಹಾಗಾಗಿ ನಾನು ಈಗ ಇದು ಗ್ರೋ ಬ್ಯಾಗಲ್ಲಿದೆ, ಇದಕ್ಕೆ ನಾನು ಸಪೋರ್ಟನ್ನು ಕೊಟ್ಟು, ಈ ಶಂಖಪುಷ್ಪ ಗಿಡ ಎನಿ ಟೈಮ್ ಹೂವಾಗುತ್ತೆ, ಹಾಗಾಗಿ ಅದಕ್ಕೆ ನಾನು ಸಪೋರ್ಟನ್ನು ಕೊಟ್ಟು ಆರ್ಚ್ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಾನು ಯಾವ ರೀತಿ ಮಾಡ್ತಾ ಮಾಡ್ತಾ ಯಾವ ರೀತಿ ಐಡಿಯಾ ಮಾಡ್ತೀನಿ ಅಂತ. ಇಲ್ಲಿ ನೋಡಿ, ಈ ಗಿಡನ ತೆಕ್ಕೋಬೇಕು. ತುಂಬ ಬೇಜಾರಾಗತ್ತೆ ಈ ರೀತಿ ಚೆನ್ನಾಗಾಗಿರುವಂಥ, ಇದು ತುಂಬಾ ಚೆನ್ನಾಗಾಗತ್ತೆ. ಆದರೂ ಕೂಡ ನೋಡಿ ಎಷ್ಟು ಗಿಡ ಬಂದ್ಬಿಟ್ಟಿದೆ. ನಾವು ಈ ಡರ್ಟಲ್ ವೈನನ್ನು ತುಂಬ ಈಸಿಯಾಗಿ ನೆಲದಲ್ಲೆಲ್ಲ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬಂದ್ಬಿಡತ್ತೆ. ಇಲ್ಲಿ ಎರಡು ಪಾಟ್ ಇದೆ, ಒಂದು ಕವರಲ್ಲ ಇದೆ, ಮತ್ತು ಒಂದು ಮಲ್ಲಿಗೆ ಗಿಡದ ಪಾಟ್ ಇದೆ. ಅದನ್ನು ನಾನು ಇಲ್ಲಿ ದಾರಿಲಿ ಇರಲಿ ಅಂತ ಇಟ್ಟಿದ್ದೆ. ಈಗ ಅದು ಈ ರೀತಿ ಆಗಿದೆ. ಇವೆರಡು ಗಿಡನ ನಾನು ತೆಗೆದು ಹಾಕಬೇಕು. ಮತ್ತು ಈ ಡರ್ಟಲ್ ವೈನ ನೀವು ಒಂದಿಷ್ಟು ಸಣ್ಣ ಕಟಿಂಗನ್ನು ನೆಟ್ಟರು ಸಾಕಾಗತ್ತೆ. ಯಾವ ರೀತಿ ನೆಟ್ಟರು ಒಗೆದ್ರೂ ಕೂಡ ಅದು ಬರುತ್ತೆ. ಮತ್ತು ಶೋಕ್ಕೆ ತುಂಬ ಚೆನ್ನಾಗಿರುವಂಥ ಪ್ಲ್ಯಾಂಟು ಟರ್ಟಲ್ ವೈನು. ಇದು ಹ್ಯಾಂಗಿಂಗ್ ಪಾಟಿಗೆ ಹಾಕುವಂಥದ್ದು. ಅದನ್ನು ಈ ಪಾಟಲ್ಲಿ ಸ್ವಲ್ಪನೇ ಸ್ವಲ್ಪ ಇಟ್ಟಿದ್ದೆ, ಅದು ತುಂಬ ಹರಡ್ಕೊಂಡ್ಬಿಟ್ಟಿದೆ. ಆದರೆ ನಾವು ಬೇರೆ ಯಾವುದಾದ್ರೂ ಪಾಟಲ್ಲಿ ಅದನ್ನು ಹಾಕಿದಾಗ ಅದೇ ಬೆಳ್ಕೊಂಡು ಬಿಡತ್ತೆ. ಅಲ್ಲಿ ನಾವು ಹಾಕಿರುವಂಥ ಆಹಾರ ಎಲ್ಲ ಅದೇ ತಿಂದ್ಕೊಂಡ್ಬಿಡತ್ತೆ. ಅಷ್ಟು ಬೇರೆ ಪ್ಲ್ಯಾಂಟ್ ಏಳಲಿಕ್ಕೆ ಕೊಡಲ್ಲ. ನೋಡ್ಬೋದು, ನಾನಿಲ್ಲಿ ನಾನೇ ಹೊಲಿದಿರುವಂಥ ಗ್ರೋ ಬ್ಯಾಗು, ಆ ಗ್ರೋ ಬ್ಯಾಗಲ್ಲಿ ನಾನು ಇಲ್ಲಿ ಇದರ ಬೀಜನ ಹಾಕಿದ್ದೆ. ಎರಡು ಬೀಜ ಇದೆ ನೋಡಿ, ಎರಡು ಸಸಿ ಬಂದಿದೆ, ಆಲ್ರೆಡಿ ಹೂವು ಆಗ್ತಾ ಇದೆ. ನಾನು ಇದನ್ನು ಇಷ್ಟೊತ್ತಿಗೆ ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ನೋಡಿ, ಅದರ ಬೇರೆಲ್ಲ ಇಲ್ಲಿ ಬಂದ್ಬಿಟ್ಟಿದೆ, ಆಮೇಲೆ ಒಣಗತ್ತೆ. ಇದನ್ನೆಲ್ಲ ಕಿತ್ತು ಬಿಡ್ತೀನಿ ಈಗ. ಕಿತ್ತು ಇದಕ್ಕೆ ಒಂದಷ್ಟು ಮತ್ತೊಂದಷ್ಟು ಗೊಬ್ಬರಗಳನ್ನೆಲ್ಲ ಹಾಕಿ ಕೊಡ್ತೀನಿ. ನಾನು ಇವತ್ತು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಆಮೇಲೆ ನಾನು ಇದರ ಅಪ್ಡೇಟನ್ನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ. ನೋಡ್ಬೋದು, ಇದು ಹೂವಾಗ್ತಾ ಇದೆ ಈ ಎರಡು ಪ್ಲ್ಯಾಂಟು. ನಾವು ಇದಕ್ಕೆ ಚೆನ್ನಾಗಿ ಮಾಡಿಕೊಟ್ರೆ ಇನ್ಮೇಲೆ ಇನ್ನೂ ಚೆನ್ನಾಗಿ ಹೂವಾಗತ್ತೆ. ಹಾಗಾಗಿ ಇದಕ್ಕೆ ನಾವು ಸಪೋರ್ಟನ್ನು ಕೊಡೋಣ. ನೋಡಿ, ನಾನಿಲ್ಲಿ ಬೇರೆ ಕಡೆ ತಂದಿಟ್ಕೊಂಡೆ. ಅದಕ್ಕೆ ನೋಡ್ಬೋದು ನೀವು, ಇದು ನಾವು ನೆಲ ಒರೆಸ್ಲಿಕ್ಕೆಲ್ಲ ಬಳಸ್ತೀವಲ್ಲ, ಅದು ಹಾಳಾಗಿತ್ತು. ಅದನ್ನು ನಾನೀಗಿಲ್ಲ ಬಳಸ್ಕೋತೀನಿ. ಇದು ಸ್ಟೀಲಿನ ರಾಡು. ಇದಕ್ಕೆ ನಾನು ಹಿಂದ್ಗಡೆಯಿಂದ ಇದನ್ನು ಹುಗಿತೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಬಂದ ಬಂದಿದೆ ಅಂದರೆ ನೋಡಿ, ಈ ರೀತಿ ಬರುತ್ತೆ. ನೋಡ್ಬೋದು, ನಾನು ಈ ರೀತಿ ಹುಗ್ದೆ. ಈಗ ನಾನು ಇದಕ್ಕೆ ನೋಡಿ ಈ ರೀತಿ ಒಂದು ತಂತಿನ ಸುತ್ತಕೊಂಡಿದ್ದೀನಿ. ಈ ರೀತಿ ತಂತಿನ ಸುತ್ತಕೊಂಡು ಇದಕ್ಕೆ ಇಲ್ಲಿ ಹೇಗೂ ಇದೆ ಈ ರೀತಿ ಇದೆಯಲ್ಲ, ಇಲ್ಲಿ ಇಡ್ತೀನಿ, ಇಲ್ಲಿ ಸಿಕ್ತೀನಿ. ಇದು ಹಿಂದ್ಗಡೆಯಿಂದ ಬರಲಿ, ಈ ರೀತಿ ಮಿಡ್ಲಲ್ಲಿ ಬರೋ ಹಾಗೆ ಮಾಡ್ಕೋತೀನಿ. ಹಾಗೆ ಇಲ್ಲೊಂದು ನಾವು ಕಟ್ಬೋದು, ದಾರದಿಂದ ಕಟ್ಟಿಬಿಡ್ತೀನಿ. ನಿಮಗೆ ಟ್ಯಾಗ್ ಇದ್ದರೆ ಟ್ಯಾಗ್ ಕೂಡ ಹಾಕ್ಕೊಂಡು ಕಟ್ಬೋದು. ಇದು ಆಮೇಲೆ ಚೆನ್ನಾಗಿ ಫಿಲ್ ಆದಮೇಲೆ ಕಾಣಿಸಲ್ಲ, ನಾವು ಈ ರೀತಿ ಕಟ್ಟಿರೋದು ಕಾಣಿಸಲ್ಲ, ಗಿಡ ದೊಡ್ಡದಾಗಿ ಬರುತ್ತಲ್ಲ ಆಮೇಲೆ. ನೋಡಿ, ಈ ರೀತಿ ಇದು ಬೇಕಾದರೆ ಇದನ್ನು ತಗೊಂಡು ಈ ರೀತಿ ಕಟ್ಕೊಳ್ಳಿ, ತೆಕ್ಕೊಂಡು. ಈ ರೀತಿ ವೇಸ್ಟ್ ಮಟೀರಿಯಲಿಂದ ನಾವು ಗಾರ್ಡನನ್ನು ಸುಂದರವಾಗಿ ಮಾಡ್ಬೋದು.
ಈಗಿದ್ರೆ ಹಾಕ್ಬಿಡ್ತೀನಿ, ಕಾಣದೇ ಇರೋ ಹಾಗೆ ಮಾಡ್ತೀನಿ ನೋಡಿ. ಇದು ಹ್ಞೂ ಇದು ಯಾವ ಈಗ ಬೀಳಲ್ಲ. ನಾವು ಇಲ್ಲಿ ಕೆಳಗಡೆ ಕಟ್ಟಬೇಕು ಅಂತ ಇಲ್ಲ, ನಾವು ಇಲ್ಲಿ ಚೆನ್ನಾಗಿ ಕಟ್ಟಿರ್ತೀವಲ್ಲ, ಗಂಟನ್ನು ಹಾಕಿರ್ತೀವಿ, ಹಾಗೆ ಸಾಕಾಗತ್ತೆ. ಈಗ ನಾನು ಇದನ್ನು ಒಂದು ಗಿಡನ ಈ ರೀತಿ ಸುತ್ತೀನಿ. ಇದೇ ರೀತಿ ನಾವು ಫಿಲ್ ಮಾಡ್ತಾ ಹೋಗ್ಬೋದು. ನಾವು ಇದು ಗಿಡದ ಈ ರೀತಿ ಬರುತ್ತಲ್ಲ, ಆಗೆಲ್ಲ ಇಲ್ಲಿ ಇರ್ತೀವಿ, ಇಲ್ಲಿ ಹೀ ಈ ರೀತಿ ಸಿಕ್ಸ್ಬೋದು ನೋಡಿ. ಈ ಗಿಡ ಅಷ್ಟು ಚೆನ್ನಾಗಿ ಬರಲಿಲ್ಲ, ಇಲ್ಲಿ ಚಿಗುರು ಬರ್ತಾ ಇದೆ. ಈಗ ಈ ರೀತಿ ಈ ಕಡೆಯಿಂದ ತಗೋತೀನಿ ಈ ಗಿಡನ ಹಾಗೆ. ಅದಕ್ಕಾಗಿ ನಾನು ಇಲ್ಲಿ ಇದರೊಳಗೆ ಎರಡು ಬೀಜನ ಹಾಕಿದ್ದೆ, ಎರಡು ಬೀಜ ಸರಿಯಾಗಿ ಬರುತ್ತೆ ಅಂತ ಈ ರೀತಿ ಸುತ್ತೀನಿ. ನೀವು ಬೇಕಾದರೆ ಇದಕ್ಕೆ ಟ್ಯಾಗ್ ಕೂಡ ಹಾಕ್ಬೋದು, ಇಲ್ಲಿ ದಾರ ಕಟ್ಬೋದು. ಇದು ಸರಿ ನಿಂತ್ಕೊಳ್ಳಲ್ಲ ಅಂದರೆ, ಆದರೆ ಇದರಲ್ಲಿ ಸರಿಯಾಗಿ ನಿಂತ್ಕೊಳ್ಳುತ್ತೆ, ಅದು ಬರುತ್ತೆ ಇದಕ್ಕೆ ನೋಡಿ ಈ ರೀತಿ. ಇದಕ್ಕೆ ಮತ್ತೊಂದಷ್ಟು ಗೊಬ್ಬರಗಳನ್ನು ಹಾಕ್ಕೊಡ್ತೀನಿ. ಈ ಗಿಡ ಬಲವಾಗಿ ಬರಬೇಕು ಅಂದರೆ ನಾವು ಅದಕ್ಕೆ ಗೊಬ್ಬರಗಳನ್ನು ಕೂಡ ಹಾಕಿ ಕೊಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಇದಿಷ್ಟು ಕವರ್ ಆಗಬೇಕು, ಆ ರೀತಿ ಗಿಡ ಬರಬೇಕು. ಆ ಗಿಡಕ್ಕೆ ನಾವು ಆ ರೀತಿ ಆರೈಕೆನ ಮಾಡಬೇಕಾಗತ್ತೆ. ನೋಡ್ಬೋದು, ಇದು ಒಂದು ರೌಂಡ್ ಆಕಾರದಲ್ಲಿ ಬರುತ್ತೆ. ನಿಮ್ಮ ಹತ್ರ ಈ ರೀತಿ ಏನಾದರೂ ಇದ್ದರೆ ಮಾಡ್ಕೊಳ್ಳಿ. ಇಲ್ಲಿ ಪೈಪನ್ನು ಕೂಡ ನಾವು ಹಾಕ್ಕೋಬೋದು. ನೋಡಿ ಓವರಾಲ್ ಯಾವ ರೀತಿ ಬಂದಿದೆ ಅಂತ. ಇದು ಕಾಣಿಸದೇ ಇರೋ ಹಾಗೆ ಈಗ ಮಾಡೋಕೆ ಬರಲ್ಲ, ಗಿಡ ಫಿಲ್ ಆದಮೇಲೆ ನಾವು ಅದನ್ನು ಮಾಡ್ಬೋದು. ನೋಡ್ಬೋದು ಈ ರೀತಿ ಬಂದಿದೆ, ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಿಂದ್ಗಡೆ ಎಲ್ಲ ಗಿಡ ಇಟ್ಕೊಂಡಿರೋದಕ್ಕೆ ಅದು ಈಗ ಕಾಣಿಸಲ್ಲ ಅಷ್ಟು ಸರಿಯಾಗಿ. ನೋಡ್ಬೋದು ಈ ಕಡೆ ಇಟ್ಟು ನಾನು ನಿಮಗೆ ಸರಿಯಾಗಿ ಕಾಣಲಿ ಅಂತ ಏನು ಮಾಡಿದ್ದೀನಿ. ನಾನಿಲ್ಲಿ ಪಾಟಲ್ಲಿ ಹಾಕಿಲ್ಲ, ಗ್ರೋ ಬ್ಯಾಗಲ್ಲಿ ಬೀಜಗಳನ್ನು ಹಾಕಿದ್ದೆ. ನೀವು ಬೇಕಾದರೆ ಪಾಟಲ್ಲಿ ಹಾಕ್ಕೊಂಡು ಗಿಡಗಳನ್ನು ಚೆನ್ನಾಗಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೀನಿ ಇದನ್ನು.
ಹಾಗೆ ನೋಡ್ಬೋದು, ನಾನಿಲ್ಲಿ ಟೀ ಮಾಡಿರುವಂಥ ಪಾತ್ರೆಗೆ ಅದಕ್ಕೆ ನೀರನ್ನು ಹಾಕ್ಕೊಂಡು ಆ ಟೀ ಪೌಡ್ರ್ ಸಮೇತವಾಗಿ ಇದಕ್ಕೆ ಹಾಕ್ತೀನಿ. ಇದನ್ನು ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಪಾಟಿಂಗ್ ಮಿಕ್ಸ್ನು ಕೂಡ ಹಾಕ್ತೀನಿ. ಮತ್ತೊಂದಷ್ಟು ಪಾಟಿಂಗ್ ಮಿಕ್ಸ್ನ ಹಾಕಿ ಕೊಡೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ, ಅದು ಫುಲ್ ಕವರ್ ಆಗುತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು, ಇದೆಲ್ಲ ಈ ರೀತಿ ಇಲ್ಲಿವರೆಗೆ ನಾವು ಮಣ್ಣನ್ನು ಹಾಕಿಕೊಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ರೀತಿ ಮಾಡಿದ್ದೀನಿ. ಹಾಗೆ ಮತ್ತು ಅದಕ್ಕೆ ಮಲ್ಚಿಂಗ್ ಕೂಡ ಮಾಡಿದ್ದೀನಿ. ನೀವು ಯಾವ ರೀತಿ ಐಡಿಯಾಗಳನ್ನು ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.